ಸಂಘಟನೆಗಳು ಹುಟ್ಟಿಕೊಳ್ಳುತ್ತವೆ, ಆದರೆ ಕೆಲವು ಮಾತ್ರ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿದ್ರೆ ಕೆಲವು ಏಕವ್ಯಕ್ತಿಯ ಪರವಾಗಿ ಸಂಘಟನೆಗಳು ಆಗಿವೆ. ಇವುಗಳೆಲ್ಲದರ ಹೊರತಾಗಿ ಸಮಾಜದಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವವರೆಂದರೆ ಅಸಂಘಟಿತ ಕಾರ್ಮಿಕರು. ಜಗತ್ತಲ್ಲಿ ಮೂರು ವರ್ಗಗಳಿಲ್ಲ ಅಂದ್ರೆ ಜಗತ್ತು ನಡೆಯುವುದಿಲ್ಲ. ರೈತ, ಕಾರ್ಮಿಕರು ಮತ್ತು ಸೈನಿಕರು ಇಲ್ಲದೆ ಯಾವುದೇ ದೇಶ ನಡೆಯುವುದಿಲ್ಲ ಎಂದು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಮುಖಂಡರು ಹೇಳಿದ್ದಾರೆ. Shivamogga ದಲ್ಲಿ ಪ್ರಥಮ ವರ್ಷದ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಸಮಾವೇಶ ನಡೆಸಲಾಯಿತು. ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಕಾರ್ಯಕ್ರಮದಲ್ಲಿ ಸರ್ಜಿ ಸಮೂಹ ಸಂಸ್ಥೆಗಳ ಸ್ಥಾಪಕ ಡಾಕ್ಟರ್ ಧನಂಜಯ್ ಸರ್ಜಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಹಿಳೆ ಕಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥದ್ದು ತುಂಬಾ ಕಷ್ಟ. ಆ ಕಷ್ಟಕರವಾದಂತ ಒಂದು ಸಂಘಟನೆಯನ್ನೇ ಆ ವಿಭಾಗದಲ್ಲಿ ಬಂದು ಪುರುಷರಿಗೆ ಸರಿಸಮಾನವಾಗಿ ಸಂಘಟನಾ ಕಾರ್ಯವನ್ನ ಮಾಡ್ತಾ shivamogga ಜಿಲ್ಲೆಯಲ್ಲಿ ಸಂಘಟನೆಯನ್ನ ಪರಮ ವೈಭವ ಸ್ಥಿತಿಗೆ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ shivamogga ಜಿಲ್ಲೆಯ ಸಂಘಟನೆಗಳು ಹುಟ್ಟುತ್ತದೆ. ಕೆಲವು ಪರಿಣಾಮಕಾರಿಯಾಗಿ ಆದ್ರೆ ಕೆಲವೊಂದು ಏಕಮುಖವಾಗಿ ಹೋಗೋದಕ್ಕೆ, ಏಕಮುಖ ವ್ಯಕ್ತಿಯ ನಿರ್ದೇಶನದಲ್ಲಿ ಏಕಮುಖ ವ್ಯಕ್ತಿಗಾಗಿ ಸಂಘಟನೆಗಳು ಹುಟ್ಕೊಂಡು ಅವರ ನಂತರ ಅವರದ್ದೇ ನಂತರ ಆ ಸಂಘಟನೆಗಳು ಅವನತಿ ಆಗ್ಬಿಡುತ್ತೆ. ಈ ತರದ ನೂರ ಸಂಘಟನೆಗಳು ನಾವು ನೋಡಿದ್ದೇವೆ. ಇದರಿಂದ ಹೊರತಾಗಿ ಯಾವ ಸಮಾಜದ ನಿರ್ಲಕ್ಷಿತ ವರ್ಗ ಅಂತ ಹೇಳಿದ್ರೆ ಅಸಂಘಟಿತ ಕಾರ್ಮಿಕರು. ದೇಶ ಅಲ್ಲ, ಜಗತ್ತಲ್ಲಿ ಮೂರು ವರ್ಗಗಳು ಇಲ್ಲ ಅಂತ ಹೇಳಿದ್ರೆ ಜನಜೀವನ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಜನಜೀವನ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಒಬ್ಬರು ರೈತರು, ಇನ್ನೊಬ್ಬರು ಕಾರ್ಮಿಕರು, ಇನ್ನೊಬ್ಬರು ಸೈನಿಕರು. ಜಗತ್ತಲ್ಲಿ ಈ ಮೂರು ಜನ ಇರ್ಲಿಲ್ಲ ಅಂತ ಹೇಳಿದ್ರೆ ಯಾವುದೇ ಚಟುವಟಿಕೆಯು ನಡೆಯೋದಕ್ಕೆ ಸಾಧ್ಯ ಇಲ್ಲ. ಅಂತ ವರ್ಗದಲ್ಲಿ ಜನಜೀವನದ ಒಳಗೆ ಹಾಸುಹೊಕ್ಕಾಗಿ ಇರ್ತಕ್ಕಂಥ ಒಂದು ಕಾರ್ಮಿಕ ಸಮೂಹ ಅಂತ ಹೇಳಿದ್ರೆ ಅದು ಅಸಂಘಟಿತ ಕಾರ್ಮಿಕರು. ಅಸಂಘಟಿತ ಕಾರ್ಮಿಕರಿಲ್ಲದ ಜನಜೀವನವನ್ನು ಯಾರು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬೆಳಗ್ಗೆ ಕಾಫಿ ಸಿಗೋಲ್ಲ. ಒಬ್ಬ ಡ್ರೈವರ್ ಸಕ್ಕರೆಯನ್ನು ತಂದು ಅಂಗಡಿ ಕೊಡದೇ ಇದ್ರೆ, ಒಬ್ಬ ಡ್ರೈವರ್ ಟೀ ಪುಡಿ ತಂದು ಅಂಗಡಿ ಸರಬರಾಜು ಮಾಡದೇ ಇದ್ರೆ, ಒಬ್ಬ ಡ್ರೈವರ್ ಹಾಲನ್ನ ತಂದು ಡೈರಿಗೆ ಕೊಡದೇ ಇದ್ರೆ ಬೆಳಿಗ್ಗೆ ಟೀ ಸಿಗೋದಿಲ್ಲ. ಆದ್ರೂ ಕೂಡ ಈ ಅಸಂಘಟಿತ ಕಾರ್ಮಿಕರ ಮೂಲಭೂತ ಸೌಕರ್ಯಗಳು ಇದುವರೆಗೂ ಸಿಗಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಈ ಅಸಂಘಟಿತ ಕಾರ್ಮಿಕ ರಕ್ತವನ್ನ ಬೆವರು ಮಾಡಿ ಹರಿಸಿ ಬದುಕ.